ಎಲ್ಲರಿಗೂ ನಮಸ್ಕಾರ. Mysuru Days Kannada vlogsಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ಯುಗಾದಿ ಹಬ್ಬದ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ತಿಳಿಸ್ಕೊಡೋದಕ್ಕೆ ಅಂತ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಯುಗಾದಿ ಅಂದರೆ ಸೃಷ್ಟಿಯ ಆರಂಭ ಕಾಲ. ಅಂದರೆ ಪೌರಾಣಿಕವಾಗಿ ಬ್ರಹ್ಮ ಜಗತ್ತನ್ನು ಸೃಷ್ಟಿ ಮಾಡಿದ ದಿನ ಅಂತ ಕೂಡ ಹೇಳ್ತಾರೆ. ಹಿಂದೂಗಳ ಹೊಸ ವರ್ಷ ಯುಗಾದಿ ಅಂದರೆ ಯುಗದ ಆದಿ, ಹೊಸ ಸಂವತ್ಸರ ಶುರುವಾಗುವಂತಹ ದಿನ. ಈ ಬಾರಿ ನಾವು ಕ್ರೋಧಿ ನಾಮ ಸಂವತ್ಸರಕ್ಕೆ ಕಾಲಿಡ್ತಾ ಇದ್ದೀವಿ. ಇನ್ನು ಯುಗಾದಿ ಹಬ್ಬದ ದಿವಸ ಮಾಡುವಂತಹ ಆಚರಣೆಗಳಿಗೆ ಸೈಂಟಿಫಿಕ್ ರೀಸನ್ಸ್ ಕೂಡ ಇದೆ. ನಾವು ಹಬ್ಬದ ದಿವಸ ಎಣ್ಣೆ ಸ್ನಾನ ಮಾಡುವಂತಹ ರೂಢಿ ಇರುತ್ತೆ. ಎಣ್ಣೆ ಸ್ನಾನ ಮಾಡೋದ್ರಿಂದ ದೇಹದ ಉಷ್ಣಾಂಶವನ್ನು ನಿಯಂತ್ರಿಸಬಹುದು. ಇದು ನೋಡಿ, ಕಾಶಿ ಕಣಗಲೆ ಅಂತ ಹೇಳ್ತಾರೆ, ವಿಂಕಾರೋಸಿಯಾ ಅಂತಲೂ ಹೇಳ್ತಾರೆ ಇದಕ್ಕೆ. ಇದು ತುಂಬಾ ಸೈಂಟಿಫಿಕ್ ವ್ಯಾಲ್ಯೂಸ್ನ ಹೊಂದಿದೆ ಈ ಗಿಡ. ಇದನ್ನು ನಾವು ಸ್ಕೂಲಲ್ಲೆಲ್ಲ ಓದಬೇಕಾದ್ರೆ ಇದರಲ್ಲಿ ಎಕ್ಸ್ಪರಿಮೆಂಟ್ಸ್ ಎಲ್ಲ ಮಾಡಿಸ್ತಾಯಿದ್ರು. ಈ ಗಿಡನ ನೀರಲ್ಲಿಟ್ಟು ಕಲರ್ ಚೇಂಜ್ ಆಗೋದನ್ನೆಲ್ಲ ಎಕ್ಸ್ಪರಿಮೆಂಟೆಲ್ಲ ಮಾಡಿದ್ದು ನೆನಪಾಗುತ್ತೆ ಈ ಗಿಡನ ನೋಡಿದಾಗ. ಇನ್ನು ನಾವು ಹೊರಗಡೆ ಬಿಟ್ಟಿದ್ದಂತಹ ಒಂದಷ್ಟು ಹೂವು, ಪತ್ರೆ ಎಲ್ಲ ಪೂಜೆಗೆ ಅಂತ ಬಿಡಿಸ್ಕೊಂಡು ತೊಗೊಂಡೋಗ್ತಾ ಇದ್ದೀವಿ. ನೋಡಿ, ನಮ್ಮ ಮನೆಯಲ್ಲಿ ಸಿಕ್ಕಂತಹ ಹೂವು ಇದು. ದಾಸವಾಳ, ತುಳಸಿ, ಪತ್ರೆ, ಹಾಗೆ ಕಾಶಿ ಕಣಗಲೆ ಹೂವು, ಕನಕಾಂಬರ, ಈ ರೀತಿ ಹೂವುಗಳೆಲ್ಲ ಸಿಕ್ತು. ಹಬ್ಬಕ್ಕೆ ಬೇಕಾದಂತಹ ಸ್ವಲ್ಪ ತಯಾರಿಯನ್ನು ಕೂಡ ಮಾಡ್ಕೊಳ್ತಾ ಇದ್ದೀವಿ. ಹೊರಗಡೆಯಿಂದ ತಂದಿರುವಂತಹ ಹೂವನ್ನು ಕೂಡ ಒಂದು ತಟ್ಟೆಯಲ್ಲಿ ಈ ರೀತಿಯಾಗಿ ಜೋಡಿಸಿಟ್ಕೊಂಡ್ವಿ. ಈ ಹೂವುಗಳನ್ನೆಲ್ಲ ನೋಡ್ತಾ ಇದ್ದರೆ ಒಂದು ರೀತಿಯಾದಂತಹ ಸಂತೋಷ ಸಿಗುತ್ತೆ. ಎಷ್ಟು ಕಲರ್ಫುಲ್ ಆಗಿದೆ ನೋಡಿ. ಹಾಗೆ ಮನೆ ಮುಂದೆ ರಂಗೋಲಿಯನ್ನು ಹಾಕೋದು. ಮನೆ ಮುಂದೆ ರಂಗೋಲಿ ಹಾಕೋದನ್ನು ಶುಭದ ಸಂಕೇತ ಅಂತ ಹೇಳ್ತಾರೆ. ಮನೆಗೆ ಒಂದು ಪಾಸಿಟಿವ್ ವೈಬ್ಸನ್ನು ಕೊಡುತ್ತೆ ರಂಗೋಲಿ ಅನ್ನೋದು. ಇನ್ನು ಮಾವಿನ ತೋರಣ, ಮಾವಿನ ತೋರಣವನ್ನು ಕಟ್ಟೋದ್ರಿಂದ ಇದು ಸಮೃದ್ಧಿಯ ಸಂಕೇತ ಅಂತ ಹೇಳ್ತಾರೆ. ಸೈಂಟಿಫಿಕಲಿ ಹೇಳಬೇಕು ಅಂದರೆ ಮಾವಿನ ಎಲೆಗಳು ವಾತಾವರಣದಲ್ಲಿರುವಂತಹ ಕಾರ್ಬನ್ ಡೈಆಕ್ಸೈಡನ್ನು ಹೀರ್ಕೊಂಡು ಆಕ್ಸಿಜನನ್ನು ಕೊಡುತ್ತೆ. ಹಾಗೆಯೇ ವಾತಾವರಣದಲ್ಲಿರುವಂತಹ ಹಾರ್ಮ್ಫುಲ್ ಬ್ಯಾಕ್ಟೀರಿಯಾಸ್ನ ನಾಶ ಮಾಡುತ್ತೆ. ಮನೆ ಒಳಗಡೆ ಬರುವಂತಹ ಬ್ಯಾಕ್ಟೀರಿಯಾಸ್ನ ತಡೆಯುತ್ತೆ ಅಂತ ಹೇಳಿ ನಾವು ತೋರಣವನ್ನು ಕಟ್ಟೋದು. ನೈವೇದ್ಯಕ್ಕೆ ಬೇಕಾದಂತಹ ಕಾಯಿ ಹಣ್ಣುಗಳನ್ನು ಎಲ್ಲ ಒಂದು ತಟ್ಟೆನಲ್ಲಿ ಜೋಡಿಸಿಟ್ಕೊಳ್ತಾ ಇದ್ದೀವಿ. ಹಾಗೆಯೇ ಯುಗಾದಿ ಹಬ್ಬಕ್ಕೆ ಹೊಸ ಪಂಚಾಂಗ ಬರುತ್ತೆ. ಹಬ್ಬದ ದಿನ ಪಂಚಾಂಗ ಶ್ರವಣವನ್ನು ಮಾಡ್ತಾರೆ. ಈ ಪಂಚಾಂಗದಲ್ಲಿ ನಾವು ಶುಭ ಮುಹೂರ್ತಗಳನ್ನು ಹಾಗೆ ಮುಂದೆ ಬರುವಂತಹ ಹಬ್ಬಗಳನ್ನೆಲ್ಲ ನೋಡಿ ತಿಳ್ಕೊಳ್ಬಹುದು. ಹಬ್ಬದ ದಿನ ಪಂಚಾಂಗ ಶ್ರವಣ ಮಾಡೋದ್ರಿಂದ ವರ್ಷದ ಮುನ್ಸೂಚನೆಯನ್ನು ತಿಳ್ಕೊಳ್ಬಹುದು ಅಂತ ಹೇಳ್ತಾರೆ. ಹಾಗೆಯೇ ಪಂಚಾಂಗ ಶ್ರವಣ ಒಂದು ಮಂಗಳಕರವಾದಂತಹ ಕಾರ್ಯ ಅಂತ ಕೂಡ ಹೇಳ್ತಾರೆ.
ಪಂಚಾಂಗ ಅನ್ನೋದು ಹಿಂದೂಗಳ ಕ್ಯಾಲೆಂಡರ್. ಹಾಗೆ ಹಬ್ಬಕ್ಕೆ ಬೇಕಾದಂತಹ ಅಡುಗೆ ತಯಾರಿ ಕೂಡ ನಡೀತಾ ಇದೆ. ಇಲ್ಲಿ ಹೋಳಿಗೆ ಮಾಡೋದಕ್ಕೆ ಅಂತ ಬೇಳೆ ಬೇಯಿಸ್ಕೊಂಡಿದ್ದೀವಿ. ಈ ಕಡೆ ಪಾಯಸಕ್ಕೆ ರೆಡಿ ಆಗ್ತಾ ಇದೆ, ಆ ಕಡೆ ಅನ್ನನೂ ಕೂಡ ರೆಡಿ ಆಗ್ತಾ ಇದೆ. ಹಬ್ಬದ ದಿವಸ ಬೇವು ಬೆಲ್ಲವನ್ನು ಸ್ವೀಕರಿಸ್ತೀವಿ. ಬೇವು ಬೆಲ್ಲವನ್ನು ಸ್ವೀಕರಿಸುವಂಥ ಉದ್ದೇಶ ಏನು ಅಂದರೆ, ಜೀವನದಲ್ಲಿ ಬರುವಂತಹ ಸುಖ ದುಃಖ ಎರಡನ್ನೂ ಸಮಾನವಾಗಿ ಸ್ವೀಕರಿಸಬೇಕು ಅಂತ. ಹಾಗೆ ಬೇವನ್ನು ತಿನ್ನೋದ್ರಿಂದ ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ಇನ್ನು ಹಬ್ಬದ ದಿನ ಸಾಮಾನ್ಯವಾಗಿ ಬಾಳೆ ಎಲೆ ಊಟವನ್ನು ಮಾಡ್ತೀವಿ. ಬಾಳೆ ಎಲೆ ಊಟ ಮಾಡೋದ್ರಿಂದ ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇದೆ. ಬಾಳೆ ಎಲೆ ಊಟ ನಮ್ಮ ದೇಹದಲ್ಲಿ ರೋಗ ನಿರೋಧಕ ಶಕ್ತಿ ಅಂದರೆ ಇಮ್ಯುನಿಟಿ ಪವರನ್ನು ಜಾಸ್ತಿ ಮಾಡುತ್ತೆ. ಇದು ಎನ್ವಿರಾನ್ಮೆಂಟ್ ಫ್ರೆಂಡ್ಲಿ ಕೂಡ ಆಗಿದೆ. ಅಂದರೆ ಬೇಗ ಮಣ್ಣಿನಲ್ಲಿ ಕೊಳ್ತೋಗೋದ್ರಿಂದ ಎನ್ವಿರಾನ್ಮೆಂಟ್ಗೆ ಯಾವುದೇ ರೀತಿಯಾದಂತಹ ಹಾನಿಯನ್ನು ಉಂಟು ಮಾಡೋದಿಲ್ಲ. ಹಾಗೆಯೇ ಇದು ಬ್ಯಾಕ್ಟೀರಿಯಾ ವಿರೋಧಿ ಕೂಡ ಆಗಿದೆ. ನಾವು ಮಾಡುವಂತಹ ಊಟದಲ್ಲಿರುವಂತಹ ಸೂಕ್ಷ್ಮಜೀವಿಗಳನ್ನು ಇದು ನಾಶ ಮಾಡುತ್ತೆ ಬಾಳೆ ಎಲೆ. ಬಾಳೆ ಎಲೆನ ನಾವು ಡೈರೆಕ್ಟಾಗಿ ತಿಂದರೆ ಜೀರ್ಣ ಆಗಲ್ಲ, ಆದರೆ ಅದ್ರ ಮೇಲೆ ಊಟ ಬಡಿಸ್ಕೊಂಡು ಊಟ ಮಾಡೋದ್ರಿಂದ ಅದರಲ್ಲಿರುವಂತಹ ಪಾಲಿಫಿನೈಲ್ಸ್ನ ಹೀರಿಕೊಂಡು ಊಟ ಇನ್ನೂ ಹೆಚ್ಚು ಆರೋಗ್ಯಕರವಾಗುತ್ತೆ. ಬಾಳೆ ಎಲೆ ಊಟ ನೋಡಿದ್ರೆ ನನಗೆ ಬ್ಯಾಲೆನ್ಸ್ ಡಯಟ್ ಚಾರ್ಟ್ ನೋಡ್ದಂಗೆ ಅನಿಸುತ್ತೆ. ಬ್ಯಾಲೆನ್ಸ್ ಡಯಟ್ ಅಂದರೆ carbohydrates, proteins, fibre, lipids, vitamins, minerals ಎಲ್ಲನೂ ಕೂಡ ಒಂದು ಪೋರ್ಷನಲ್ಲಿ ತೊಗೊಳ್ಬೇಕು ಅನ್ನೋದು ಬ್ಯಾಲೆನ್ಸ್ಡ್ ಡಯಟ್. ನನಗೆ ಬಾಳೆ ಎಲೆಯನ್ನು ನೋಡಿದಾಗ ಬ್ಯಾಲೆನ್ಸ್ ಡಯಟ್ನೇ ಫಾಲೋ ಮಾಡ್ತಾಯಿದ್ದೀವಿ ಅಂತಲೇ ಫೀಲ್ ಆಗುತ್ತೆ. ಇನ್ನು ನಮ್ಮ ಮನೆಯ ಮೆನು ಇದು: ಪಾಯಸ, ಉಪ್ಪು, ಉಪ್ಪಿನಕಾಯಿ, ಕೋಸಂಬರಿ, ಹಾಗೆಯೇ ಕ್ಯಾರೆಟ್ ಪಲ್ಯ, ಬೀನ್ಸ್ ಪಲ್ಯ, ಚಿತ್ರಾನ್ನ, ಬೇಳೆ ಹೋಳಿಗೆ, ಇನ್ನು ಮನೆಯಲ್ಲೇ ಮಾಡಿರುವಂತಹ ಸಬ್ಬಕ್ಕಿ ಸಂಡಿಗೆ, ಹಾಗೆ ಅರಳು ಸಂಡಿಗೆ, ಇನ್ನು ಮೇಲೆ ತುಪ್ಪ ಇರಲೇಬೇಕು ಅಲ್ವಾ. ಇನ್ನು ಈ ಹಬ್ಬದಲ್ಲಿ ಹೋಳಿಗೆ ಸಾರು ತುಂಬಾ ವಿಶೇಷ. ಈ ಹೋಳಿಗೆ ಸಾರಿಗೆ ಡಿಫ್ರೆಂಟ್ ಫ್ಯಾನ್ ಬೇಸ್ ಇದೆ ಅಂತಲೇ ಹೇಳ್ಬೋದು. ನಾವು ಚಿಕ್ಕವರಿದ್ದಾಗ ಬಾಳೆ ಎಲೆನ ಯಾರು ನೀಟಾಗಿ ಖಾಲಿ ಮಾಡ್ತಾರೋ ಅವ್ರಿಗೆ ಗಿಫ್ಟೆಲ್ಲ ಕೊಡ್ತಾಯಿದ್ರು ನಮ್ಮ ಅಪ್ಪಾಜಿ. ನಮ್ಮ ಕಸಿನ್ಸ್ ಜೊತೆಲೆಲ್ಲ ನಾವು ಹಬ್ಬನ ಸೆಲೆಬ್ರೇಟ್ ಮಾಡ್ತಾಯಿದ್ವಿ. ಆಗ ಕಾಂಪಿಟೇಷನ್ ಥರ ಇರ್ತಾಯಿತ್ತು ನಮಗೆ. ಇನ್ನು ಬಾಳೆ ಎಲೆಯಲ್ಲಿ ಮೊಸರನ್ನ ಅಂತೂ ಮಿಸ್ ಮಾಡಲೇಬೇಡಿ. ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಮೊಸರು ಒಳ್ಳೆ ಪ್ರೋಬಯೋಟಿಕ್ಕು. ಇನ್ನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching this video. ಈ ಯುಗಾದಿ ನಿಮ್ಮೆಲ್ಲರ ಬಾಳಲ್ಲಿ ಸುಖ, ನೆಮ್ಮದಿ, ಸಮೃದ್ಧಿಯನ್ನು ತರಲಿ ಅಂತ ಹಾರೈಸ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you.